ಆಕಾಶವಾಣಿ ಹಾಸನ FM ಕಂಪನಾಂಕ 102.2 ಮೆಗಾಹರ್ಟ್ಸ್. ಸುರಗಿ ಸಾಹಿತ್ಯಿಕ ಸಂಚಿಕೆ. ಕೇಳಿ ಸುರಗಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯದಲ್ಲಿ ಸಮಾನತೆ ಈ ಕುರಿತು ಮಾತನಾಡುತ್ತಾರೆ ಉಪನ್ಯಾಸಕರಾದ ರವಿ ಆರ್.ಎನ್.
ಕನ್ನಡ ನಾಡಿನಲ್ಲಿ ಮೊದಲನೆಯ ಸಮಾಜೋ ಧಾರ್ಮಿಕ ಚಳವಳಿಯೊಂದು 12ನೆಯ ಶತಮಾನದಲ್ಲಿ ನಡೆಯಿತು. ಇದು ಜಾಗತಿಕ ಸಂಸ್ಕೃತಿಗೆ ತನ್ನ ಕಾಣಿಕೆಯನ್ನು ತಂದುಕೊಟ್ಟ ಈ ನೆಲದ ಆಂದೋಲನವಾಗಿದೆ. ಈ ಆಂದೋಲನದ ಮುಂದಾಳು ಬಸವಣ್ಣ. ಈ ಆಂದೋಲನದ ಪೂರ್ವದಲ್ಲಿ ರಾಜವರ್ಗವು ಪ್ರಜಾವರ್ಗವನ್ನು, ಪುರುಷ ವರ್ಗವು ಸ್ತ್ರೀ ವರ್ಗವನ್ನು ಶೋಷಣೆ ಮಾಡುತ್ತಿದ್ದವು. ಈ ಶೋಷಣೆಯಿಂದ ಸಾಮಾಜಿಕ ಸಮತೋಲನ ತಪ್ಪಿಹೋಗಿತ್ತು. ಇಂತಹ ತಪ್ಪಿಹೋಗಿದ್ದ ಸಾಮಾಜಿಕ ಸಮತೋಲನಕ್ಕಾಗಿ ಹೋರಾಡಿ ಸಮ ಸಮಾಜದ ನಿರ್ಮಾಣದ ಕನಸು ಕಂಡು ಅದನ್ನು ನನಸು ಮಾಡಲು ಯತ್ನಿಸಿದ ಕ್ರಾಂತಿಪುರುಷ ಬಸವಣ್ಣ. ಭಾರತೀಯ ಸಮಾಜವು ವರ್ಣಭೇದ, ವರ್ಗಭೇದ, ಲಿಂಗಭೇದದ ಸಮಾಜವಾಗಿತ್ತು. ಚತುರ್ವರ್ಣಗಳು ವಿರೂಪಗೊಂಡು ಸಮಾಜವನ್ನು ಹೋಳು ಹೋಳಾಗಿ ವಿಭಜಿಸಿದ್ದವು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಗಳ ಜೊತೆಗೆ ಅಸ್ಪೃಶ್ಯರೆಂಬ ಪಂಚಮ ವರ್ಣವು ಕಳಂಕವನ್ನು ಸಾರಿ ಹೇಳುವಂತಿತ್ತು. ಇಂತಹ ಸಮಾಜದಲ್ಲಿ ವೈಚಾರಿಕತೆಯ ಮೂಲಕ ಸಾಮಾಜಿಕ ಪರಿವರ್ತನೆಯ ಹೊಣೆಗಾರಿಕೆಯೊಂದನ್ನು ವಚನ ಚಳವಳಿಯು ರೂಪಿಸಿತು. ಪರಂಪರೆಯಿಂದ ಜಡ್ಡುಗಟ್ಟಿದ ಜನರ ಮನಸ್ಸನ್ನು ತಿದ್ದಬೇಕು, ಮಾನಸಿಕ ಪರಿವರ್ತನೆ ನಡೆಸಬೇಕು, ಜನರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಹಿತವಾದ ರೀತಿಯಲ್ಲಿ ಬೋಧಿಸಿ ತಿದ್ದಬೇಕು ಎಂದು ನಿರ್ಧರಿಸಿ ಸಮಾಜ ತಿದ್ದುವಿಕೆಯ ಕಾರ್ಯಕ್ಕೆ ಬುನಾದಿ ಹಾಕಿದ್ದು ವಚನ ಚಳವಳಿ. ತಮ್ಮ ದೂರದೃಷ್ಟಿಯ ಶಕ್ತಿಯಿಂದ ಸಾಮಾಜಿಕ ಸಮಾನತೆಯ ಸ್ವರೂಪವನ್ನು ಉಜ್ವಲಗೊಳಿಸಿದವರು ಶರಣರು. 12ನೇ ಶತಮಾನದಲ್ಲಿ ಬಸವಾದಿ ಶರಣರ ನಡೆನುಡಿಯ ಸಾಂಗತ್ಯ ಮತ್ತು ಕಾಯಕ ತತ್ವದ ಫಲವಾಗಿ ಆರ್ಥಿಕ ಪ್ರಗತಿ ಮತ್ತು ಸಾಮಾಜಿಕ ಸಮಾನತೆ, ಧಾರ್ಮಿಕ ಐಕ್ಯತೆ, ಸಾಂಸ್ಕೃತಿಕ ಏಳಿಗೆ, ಅಧ್ಯಾತ್ಮದ ಉನ್ನತಿಗಳು ಕಂಡುಬಂದವು. ಸಾಮಾಜಿಕ ಶೋಷಣೆ ಮತ್ತು ಜಡತ್ವಕ್ಕೆ ಗುರಿಯಾಗಿದ್ದ ಸಮಾಜಕ್ಕೆ ವಚನ ಚಳವಳಿಯು ಪರಿವರ್ತನೆಯ ಹಾದಿಯನ್ನು ತೋರಿತು. ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಈ ಚಳವಳಿಯು ಜಾತ್ಯತೀತ ಮತ್ತು ವಿಶ್ವ ಭ್ರಾತೃತ್ವದ ತಾತ್ವಿಕತೆಯನ್ನು ಮೂಲಮಂತ್ರವನ್ನಾಗಿಸಿಕೊಂಡು ಮನುಷ್ಯನ ಅಂತರಂಗ ಬಹಿರಂಗ ಶುದ್ಧಿಗೆ ಪ್ರಾಧಾನ್ಯತೆಯನ್ನು ನೀಡಿ ಮಾನವ ಬದುಕಿನ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿತು. ಇಂದಿಗೆ 800 ವರ್ಷಗಳ ಹಿಂದೆ ಸಮ ಸಮಾಜದ ನಿರ್ಮಾಣಕ್ಕೆ ಬುನಾದಿ ಹಾಕಿದ್ದು ಅನುಭವ ಮಂಟಪವೆಂಬ ಸಮಾನತೆಯ ಕೇಂದ್ರ. ಸಾಮಾಜಿಕ ವ್ಯವಸ್ಥೆಯಲ್ಲಿ ವಿವಿಧ ವೃತ್ತಿಗಳನ್ನು ಅನುಸರಿಸುತ್ತಿದ್ದ ಕೃಷಿಕ, ಕರಣಿಕ, ಸುಂಕಿಗ, ತುರುಗಾಹಿ, ಅಂಬಿಗ, ಕ್ಷೌರಿಕ, ತಳವಾರ, ಕಮ್ಮಾರ, ಬಡಿಗ, ಕುಂಬಾರ, ಸಮಗಾರ, ಚಿಪ್ಪಿಗ, ನೇಕಾರ, ಗಾಣಿಗರೂ ಸೇರಿದಂತೆ ನರ್ತಕಿ, ಸೂಲಗಿತ್ತಿ, ವೇಶ್ಯಾವೃತ್ತಿಯನ್ನು ಸಮಭಾವದಿಂದ ಕಂಡ ವಿಶ್ವದ ಮೊದಲ ಸ್ಥಳ ಅನುಭವ ಮಂಟಪ. ಸರ್ವರಿಗೂ ಸಮಾನ ಅವಕಾಶಗಳನ್ನು ನೀಡಿ ಆದರ್ಶ ಸಮಾಜವನ್ನು ರಚಿಸುವುದು ವಚನಕಾರರ ಮಹೋನ್ನತ ಉದ್ದೇಶವಾಗಿತ್ತು. ವರ್ಣ, ಕುಲ, ಗೋತ್ರ, ಲಿಂಗ, ವರ್ಗ ಹಾಗೂ ಜಾತಿಯ ವಿಷವರ್ತುಲದಲ್ಲಿ ಸಿಕ್ಕ ಬಹುಜನರು ಶೋಷಣೆಗೆ ಒಳಗಾದ ಸಾಮಾಜಿಕ ಸನ್ನಿವೇಶದಲ್ಲಿ ಸಮಾನತೆಯ ತತ್ವದ ಸಂದೇಶವನ್ನು ಮೊದಲಿಗೆ ವಚನಕಾರರು ಸಾರಿದರು. ಕುಲ 18ಎಂಬರು, ಅದ ನಾವು ಅಲ್ಲವೆಂಬೆವು, ಭವಿಯೊಂದು ಕುಲ ಭಕ್ತನೊಂದು ಕುಲ ಎಂದು ಜಾತಿ ಭೂತದ ಮೂಲಕ್ಕೆ ಪೆಟ್ಟುಕೊಟ್ಟವನು ಚನ್ನಬಸವಣ್ಣ. ಮನುಷ್ಯನ ಯೋಗ್ಯತೆಯನ್ನು ನಿರ್ಧರಿಸುವುದು ಅವನ ಹುಟ್ಟಿನಿಂದಲ್ಲ, ಅವನ ಆಚಾರ ವಿಚಾರಗಳಿಂದ, ಗುಣಕರ್ಮಗಳಿಂದ ಎಂದು ಬಸವಣ್ಣನವರು ಘೋಷಿಸಿದರು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣರೆಲ್ಲ ಕುಲಜರು ಎಂಬ ವಚನಗಳಲ್ಲಿ ವಿವಿಧ ವೃತ್ತಿಗಳ ಲಕ್ಷಣಗಳನ್ನು ತಿಳಿಸಿದ್ದಾರೆ. ದೇಹದ ಒಳಗಿರುವ ಚೈತನ್ಯಕ್ಕೆ ಯಾವ ಕುಲವೂ ಇಲ್ಲ, ಸಕಲ ಜೀವಿಗಳಿಗೆ ಒಳಿತನ್ನು ಬಯಸುವವನೇ ಕುಲಜ ಎಂಬ ಮಾತು ಕುಲದ ಬಗ್ಗೆ ಹೊಸ ಅಭಿಪ್ರಾಯವೊಂದನ್ನು ಸೃಷ್ಟಿಸಿತು. ಅಲ್ಲದೆ ಶರಣರಿಗೆ ಮಾನವ ವರ್ಗದಲ್ಲಿ ಕಂಡದ್ದು ಗುಣದಿಂದ ಉಚ್ಚ ಮತ್ತು ನೀಚ ಎಂಬ ಎರಡೇ ಕುಲಗಳು. ವಚನಕಾರರು ನಡೆ ನುಡಿ ಎರಡಿಲ್ಲದ ವೈಚಾರಿಕ ಬದುಕನ್ನು ಆಚರಿಸಿ ತೋರಿದರು. ಆಚಾರ ವ್ಯವಹಾರಗಳಲ್ಲಿ ಉಡುವಲ್ಲಿ, ಉಂಬಲ್ಲಿ, ಕೊಂಬಲ್ಲಿ ಕುಲವನ್ನು ಅರಸುವುದನ್ನು ವಚನಕಾರರು ಒಪ್ಪದೆ ಸಕಲ ಮಾನವರಲ್ಲಿ ಸಹಜೀವನದ ಮಹತ್ವವನ್ನು ಮನಗಂಡು ಅದನ್ನೇ ಪೋಷಿಸಿದರು. ಮೇಲು ಕೀಳೆಂಬ ಭಾವನೆ ಇಲ್ಲದೆ ಸದ್ಗುಣಗಳಿಂದಲೇ ಯೋಗ್ಯತೆಯನ್ನು ನಿರ್ಧರಿಸುವ ಶರಣರ ವೈಚಾರಿಕತೆಯನ್ನು ನಾವು ಮೆಚ್ಚಲೇಬೇಕು. ವಚನ ಚಳವಳಿಯು ಎಲ್ಲರೂ ಸಮಾನ ಅವಕಾಶಗಳನ್ನು ಪಡೆಯಬಲ್ಲ ಆದರ್ಶ ಸಮಾಜ ರಚನೆಯನ್ನು ಉದ್ದೇಶವಾಗಿಟ್ಟುಕೊಂಡು ಅನುಭವ ಮಂಟಪದ ಮೂಲಕ ಸ್ವಲ್ಪ ಕಾಲಕ್ಕಾದರೂ ಆ ಉದ್ದೇಶಗಳನ್ನು ಈಡೇರಿಸಿತು. ಜಾತ್ಯತೀತ ಸಮಾಜದ ನಿರ್ಮಾಣಕ್ಕೆ ಕಾಯಕ ತತ್ವವು ಪ್ರಮುಖವಾದ ಕೊಡುಗೆಯನ್ನು ನೀಡಿದೆ. ಕಾಯಕ ಎಂಬ ಮಾತು ಶರಣರು ಸಮಸಂಸ್ಕೃತಿಯನ್ನು ಗೌರವಿಸಲು ನೀಡಿದ ತಾತ್ವಿಕತೆಯಾಗಿದೆ. ಕಾಯಕ ಜೀವಿಗಳು ಕಂಡ ಆದರ್ಶ ಮತ್ತು ಅದರ ಅರ್ಥವ್ಯಾಪ್ತಿ ಇಡೀ ವಿಶ್ವದ ಶ್ರಮಸಂಸ್ಕೃತಿಯನ್ನೇ ಒಳಗೊಳ್ಳುತ್ತದೆ. ಜಗದ ಏಳಿಗೆಗಾಗಿ ಯಾವ ಉದ್ಯೋಗವನ್ನು ಕೈಗೊಂಡರೂ ಅದು ಕಾಯಕವಾಗುತ್ತದೆ. ಕಾಯಕವೇ ಕೈಲಾಸವೆಂಬ ಮಾತನ್ನು ಹೇಳಿದ ಆಯ್ದಕ್ಕಿ ಮಾರಯ್ಯನು ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಎಂದು ಕಾಯಕ ತತ್ವದ ಮಹತ್ವವನ್ನು ಚರ್ಚಿಸಿದ್ದಾನೆ. ವಚನಕಾರರು ಸೋಮಾರಿತನವನ್ನು ಧಿಕ್ಕರಿಸಿ ಪ್ರತಿಯೊಂದು ಕಾಯಕವನ್ನೂ ಗೌರವದಿಂದ ಕಂಡರು. ಅಷ್ಟೇ ಅಲ್ಲದೆ ಭಿಕ್ಷೆ ಬೇಡುವುದನ್ನು ತಿರಸ್ಕರಿಸಿ ಮೈಮುರಿದು ದುಡಿಯುವ ವಿವಿಧ ಕಾಯಕಗಳನ್ನು, ಕಾಯಕ ಜೀವಿಗಳನ್ನು ಶ್ರೇಷ್ಠರಾಗಿ ಕಾಣುವುದರ ಮೂಲಕ ಶ್ರಮ ಸಂಸ್ಕೃತಿಯನ್ನು ಗೌರವಿಸಿದರು. ಬಸವಣ್ಣನವರ ಕಲ್ಯಾಣದಲ್ಲಿ ಬೇಡುವವರಿಲ್ಲದೆ ನಾನು ಬಡವನಾದೆನಯ್ಯ ಎಂಬ ಮಾತು ಅಂದಿನ ಸಮಾಜದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಕಾಯವನ್ನು ಅಂದರೆ ದೇಹವನ್ನು ದೇವಾಲಯವಾಗಿ ಮಾಡಿದ್ದು ಕಾಯಕ ಜೀವಿಗಳ ಧಾರ್ಮಿಕ ಸಿದ್ಧಾಂತವಾದರೆ, ಕಾಯದಿಂದಲೇ ಕಾಯಕವನ್ನು ಕಟ್ಟಿದ್ದು ವಚನಕಾರರ ಸಾಮಾಜಿಕ ಸಿದ್ಧಾಂತವಾಗಿದೆ. ಕಾಯದಿಂದಲೇ ಮಾನವನ ಸಕಲ ಸಿದ್ಧಿ ಸಾಧ್ಯವೆಂದು ಸಾರಿದ ಶರಣರು ಕಾಯಕದಿಂದಲೇ ದೇವರನ್ನು ಕಾಣಲು ಸಾಧ್ಯವೆಂದು ಸ್ಪಷ್ಟಪಡಿಸಿದರು. ಆಗ ಅವರಿಗೆ ಕಾಯಕವೇ ಕೈಲಾಸವಾಯಿತು, ದಯೆಯೇ ಧರ್ಮವಾಯಿತು. ಕಾಯಕ ತತ್ವದ ಮತ್ತೊಂದು ಮಹತ್ವವೆಂದರೆ ಅದು ಕರ್ಮ ಸಿದ್ಧಾಂತಕ್ಕೆ ಪರ್ಯಾಯವಾಗಿ ಕಾಯಕ ಸಿದ್ಧಾಂತವನ್ನು ನಿರ್ಮಿಸಿದ್ದು. ಕರ್ಮ ವಿಭಜನೆಯ ಮೂಲಕ ಜಾತಿ ವ್ಯವಸ್ಥೆಯನ್ನು ಹುಟ್ಟುಹಾಕಿದ್ದ ವರ್ಣ ವ್ಯವಸ್ಥೆಯನ್ನು ವಿರೋಧಿಸಿದ್ದು ಮಾತ್ರವೇ ಅಲ್ಲ, ಆ ಮೂಲಕ ಜಾತಿಯ ತಾರತಮ್ಯವನ್ನು ಹೋಗಲಾಡಿಸಿ ಸಮಾನತೆಯನ್ನು ತರುವ ಉದ್ದೇಶದಿಂದ ಸಮ ಸಮಾಜದ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಯತ್ನಿಸಿತು. ಹೀಗಾಗಿ ಕಾಯಕ ತತ್ವವು ಕೇವಲ ಕೆಲಸ ದುಡಿಮೆಗೆ ಮಾತ್ರ ಸಂಬಂಧಿಸಿರದೆ ಅದು ಜಾತಿ ವಿನಾಶದ ಪ್ರಬಲ ಅಸ್ತ್ರವೂ ಆಗಿ ಸಮಾಜದಲ್ಲಿ ಹೊಸ ಪರಿವರ್ತನೆಯ ಹಾದಿಯನ್ನು ತೋರಿತು. ಕಾಯಕ ಜೀವಿಗಳ ದೃಷ್ಟಿಯಲ್ಲಿ ಕಾಯಕವೆಂದರೆ ಕೇವಲ ಹಣದ ಸಂಪಾದನೆಯ ಮಾರ್ಗವಲ್ಲ. ಮಾದಾರ ಧೂಳಯ್ಯನ ಮಾತಿನಂತೆ ಅದು ಸತ್ಯ ಶುದ್ಧ ಕಾಯಕ. ಅದು ಕಾಯಕವನ್ನು ಮಾಡುವವನಿಗೆ ಆತ್ಮತೃಪ್ತಿಯನ್ನು ನೀಡಿ ಸಮಾಜದ ಉದ್ಧಾರಕ್ಕೆ ಮಾರ್ಗವಾದುದು. ಜಾತ್ಯತೀತ ಸಮಾಜವನ್ನು ನಿರ್ಮಿಸಲು ವಿವಿಧ ವೃತ್ತಿಗಳಲ್ಲಿದ್ದ ತಾರತಮ್ಯವನ್ನು ಹೋಗಲಾಡಿಸಬೇಕೆಂಬುದನ್ನು ಮನಗಂಡ ಶರಣರು ವೃತ್ತಿ ಗೌರವಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿದರು. ವೃತ್ತಿ ಸಮಾನತೆಯ ಮೂಲಕವೇ ಜಾತ್ಯತೀತ ಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸಿದರು. ವಚನಕಾರರು ಎಲ್ಲ ಕಾಯಕಗಳಿಗೂ ಮಹತ್ವವನ್ನು ನೀಡಿದ್ದು ಮಾತ್ರವಲ್ಲ, ಅವುಗಳೆಲ್ಲ ಒಂದೇ ಎನ್ನುತ್ತಾರೆ. ಪುಣ್ಯಸ್ತ್ರೀ ಗಂಗಮ್ಮಳು ತನ್ನ ವಚನದಲ್ಲಿ ಆವ ಕಾಯಕವ ಮಾಡಿದಡು ಒಂದೇ ಕಾಯಕವಯ್ಯ, ಆವ ವ್ರತವಾದಡು ಒಂದೇ ವ್ರತವಯ್ಯ ಎಂದಿದ್ದಾಳೆ. ಆಕೆಯ ವಚನದಲ್ಲಿ ಕಾಯಕ ಸಮಾನತೆಯು ವ್ರತನಿಷ್ಠೆಯು ಅತ್ಯಂತ ಮನೋಜ್ಞವಾಗಿ ಪ್ರತಿಪಾದಿತವಾಗಿವೆ. ವ್ಯಕ್ತಿಯು ಯಾವ ಕಾಯಕವನ್ನು ಮಾಡುತ್ತಾನೆ ಎಂಬುದನ್ನು ಕೇಳಬಾರದು ಮತ್ತು ಅವನಲ್ಲಿ ಕುಲವನ್ನು ಹುಡುಕಬಾರದೆಂದು ಪ್ರತಿಪಾದಿಸಿದ ಬಸವಣ್ಣನವರು ವಿವಿಧ ವೃತ್ತಿನಿರತರನ್ನು ಸಮಾನತೆಯ ಆಧಾರದ ಮೇಲೆ ಪರಿಗಣಿಸಬೇಕೆಂದು ತಿಳಿಸುತ್ತಾರೆ. ದೇವಸಹಿತ ಭಕ್ತ ಮನೆಗೆ ಬಂದಡೆ ಕಾಯಕವಾವುದೆಂದು ಬೆಸೆಗೊಂಡೆನಾದಡೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ ಭಕ್ತರಲ್ಲಿ ಕುಲವನರಸಿದಡೆ ನಿಮ್ಮ ರಾಣಿವಾಸದಾಣೆ ಎನ್ನುತ್ತಾ ಕಾಯಕದ ನಡುವಿನ ತಾರತಮ್ಯಕ್ಕೆ ಕುಲವನರಸುವುದಕ್ಕೆ ಅವರು ತಲೆದಂಡದ ಎಚ್ಚರಿಕೆಯನ್ನು ನೀಡುತ್ತಾರೆ. ದೈವ ಮತ್ತು ಮತದ ಕುರಿತಾಗಿಯೇ ಹೆಚ್ಚು ಕಾಳಜಿ ವಹಿಸಿದ್ದ ಅಂದಿನ ಸಮಾಜದಲ್ಲಿ ಸತ್ಯದ ಪ್ರತಿಪಾದಕರು, ಜೀವಪರ ಕಾಳಜಿಯುಳ್ಳವರು ಆಗಿದ್ದ ವಚನಕಾರರು ಮನುಜ ಮತವನ್ನು ಕುರಿತಾದ ಮುತುವರ್ಜಿಯನ್ನು ಮೊದಲ ಬಾರಿಗೆ ಪ್ರತಿಪಾದಿಸಿದರು.
ಸಮಾಜಕ್ಕೆ ಮಾನವ ಕುಲದ ಸರ್ವರೂ ಸಮಾನರು ಎಂಬ ಸಂದೇಶವನ್ನು ಸಾರಿದರು. ಗುಣನಡತೆಗೆ ಮರ್ಯಾದೆ ಸಲ್ಲಬೇಕು ಎಂಬುದನ್ನು ಘೋಷಿಸುವ ಮೂಲಕ ವರ್ಣ, ಲಿಂಗ, ಜಾತಿ, ವರ್ಗ, ಮತ, ಧರ್ಮ ಮುಂತಾದ ತರತಮ ಭಾವನೆಗಳು ನಶಿಸಿ ಸರ್ವರನ್ನೂ ಸಮಾನವಾಗಿ ಕಾಣುವ ಮನೋಭಾವವನ್ನು ಮೂಡಿಸಲು ಪ್ರಯತ್ನಿಸಿದರು. ಹಾಗಾಗಿಯೇ ಅವರ ಚಿಂತನೆಗಳು ಸಾರ್ವಕಾಲಿಕವಾಗಿ ಸ್ವೀಕಾರಾರ್ಹವಾಗಿವೆ. ಜಾತಿ, ಕುಲ, ಮತ, ಪಂಥವನ್ನು ನೋಡದೆ ಎಲ್ಲ ಜೀವಾತ್ಮರನ್ನೂ ಸಮಾನವಾಗಿ ಕಾಣಬೇಕೆಂಬ ಆಶಯವಿರುವ ವಚನವೊಂದು ಮಾದಾರ ಚೆನ್ನೈನಲ್ಲಿ ಕಂಡುಬರುತ್ತದೆ. ಶುಕ್ಲ, ಶೋಣಿತ, ಮಜ್ಜೆ, ಮಾಂಸ, ಹಸಿವು, ತೃಷೆ, ವ್ಯಸನ ವಿಷಯಾದಿಗಳೊಂದೇ ಭೇದ. ಮಾಡುವ ಕೃತಿ ವ್ಯವಸಾಯ ಹಲವಲ್ಲದೆ ತೋರುವ ತೋರಿಕೆ ಅರಿವಾತ್ಮನೊಂದೇ ಭೇದ. ಆವ ಕುಲವಾದಡೂ ಅರಿದಲ್ಲಿಯೇ ಪರತತ್ವ ಬಾವಿ, ಮರೆದಲ್ಲಿಯೇ ಮಲಮಾಯಾ ಸಂಬಂಧಿ. ಇಂತಿ ಉಭಯವನರಿದು ಮರೆಯಲಿಲ್ಲ, ಕೈಯುಳಿ ಕತ್ತಿ ಅಡೆಗುಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮರಾಮನ. ಬಿಳಿಯ ಬಣ್ಣ, ಕೆಂಪು ಬಣ್ಣ, ಮಜ್ಜೆ, ಮಾಂಸ, ಹಸಿವು, ತೃಷೆ, ವ್ಯಸನ ಎಂಬ ವಿಷಯಾದಿಗಳಿಗೆ ಭೇದವಿಲ್ಲ. ಅವು ಜೀವಿಯನ್ನು ಬಳಲಿಸುವ ಮಾಯಾಮಲಗಳು. ಇವೆಲ್ಲದರ ಪರಿಣಾಮವೂ ಭವಬಂಧನವೇ. ಇದು ಎಲ್ಲರಿಗೂ ವಿಧಿಸಲಾದ ಅತಿ ದೊಡ್ಡ ತೊಡಕು. ಅಂತೆಯೇ ಇವು ಯಾವುದೇ ಜಾತಿ, ಕುಲ, ಮತ, ಪಂಥವನ್ನು ನೋಡದೆ ಎಲ್ಲ ಜೀವಾತ್ಮರನ್ನು ಸಮನಾಗಿ ಕಾಡುವ ಪಿಡುಗುಗಳು. ಮಾಡುವ ಕಸುಬು ಬೇರೆಯಾಗುವ ಹೊರ ಒಳನೋಟಗಳನ್ನುಳಿದಂತೆ ನಡುವಿನೆಲ್ಲರ ಆತ್ಮನೂ ಒಬ್ಬನೇ. ಯಾವುದೇ ಉಚ್ಚ ಅಥವಾ ನೀಚ ಕುಲವೆಂಬ ಭೇದವಿಲ್ಲದೆ ಅರಿವು ಬಂದವರೆಲ್ಲರೂ ಶ್ರೇಷ್ಠಾತ್ಮರು, ಅಜ್ಞಾನಕ್ಕೆ ಒಳಗಾದವರೇ ಮಾಯಾಮಲ ಸಂಬಂಧಿಗಳು ಎಂದು ಹೇಳಿ ಈ ಸತ್ಯದ ಅರಿವಾದವರಾರೂ ಅಜ್ಞಾನಕ್ಕೆ ಒಳಗಾಗುವುದಿಲ್ಲ, ಅವರಿಗೆ ಆತ್ಮ ಸಾಕ್ಷಾತ್ಕಾರವಾದಂತೆಯೇ ಎನ್ನುತ್ತಾನೆ. ವಚನಕಾರರಲ್ಲಿ ಆರ್ಥಿಕ ಸಮಾನತೆಯು ಪ್ರಧಾನವಾಗಿ ಕಾಣುತ್ತದೆ. ವಚನಕಾರರು ಕೇವಲ ಸಾಮಾಜಿಕ ಧಾರ್ಮಿಕ ಅಸಮಾನತೆಯನ್ನು ತೊಡೆದು ಹಾಕುವ ಕಾರ್ಯಕ್ಕೆ ಸೀಮಿತರಾಗಲಿಲ್ಲ. ಅವರು ಆರ್ಥಿಕ ಸಮಾನತೆಯನ್ನು ಪ್ರತಿಪಾದಿಸಿದ್ದಾರೆ. ಅಕ್ಕಿಯನ್ನು ಆಯ್ದು ತಂದು ಜೀವಿಸುವ ಆಯ್ದಕ್ಕಿ ಮಾರಯ್ಯನ ಪತ್ನಿಯಾದ ಆಯ್ದಕ್ಕಿ ಲಕ್ಕಮ್ಮಳು ಒಂದು ವಚನದಲ್ಲಿ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿಯಾಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಎಂದು ಹೇಳಿ ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿಯ ಸಂಗ್ರಹವನ್ನು ಪ್ರಶ್ನಿಸಿ ಅದನ್ನು ದೇವರು ಒಪ್ಪುವುದಿಲ್ಲ ಎಂಬ ಮಾತನ್ನು ತನ್ನ ಗಂಡನಿಗೆ ಹೇಳುತ್ತಾಳೆ. ಈ ಮೂಲಕ ತನ್ನ ಗಂಡನ ದುರಾಸೆಗೆ ಪ್ರತಿಯಾಗಿ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ ಎಂಬ ತಿಳುವಳಿಕೆಯನ್ನು ನೀಡುವುದರ ಮೂಲಕ ಚಿತ್ತಶುದ್ಧ ಕಾಯಕದ ಮಹತ್ವವನ್ನು ಹೇಳುತ್ತಾಳೆ. ಈ ಮಾತು ನಮಗೆ ಸಂಪತ್ತಿನ ಕ್ರೋಢೀಕರಣಕ್ಕೆ ಹೇಳಿದ ಧಿಕ್ಕಾರದಂತೆ ಕಂಡು ಸಂಪತ್ತಿನ ಸಂಗ್ರಹದ ಬದಲು ಎಲ್ಲರೊಂದಿಗೆ ಹಂಚಿ ತಿನ್ನುವ ದಾಸೋಹ ತತ್ವವನ್ನು ಪ್ರತಿಪಾದಿಸುತ್ತದೆ. ನುಲಿಯ ಚಂದಯ್ಯನ ವಚನದಂತೆ ಕಾಯಕವೆಂದರೆ ಸೇವೆ. ಅಲ್ಲಿ ದುರಾಸೆ ಸಲ್ಲದು. ದುರಾಸೆ ಪಟ್ಟು ಹೆಚ್ಚಿನ ಸಂಪಾದನೆಗಾಗಿ ಕೈಚಾಚಿದರೆ ಅದುವೇ ಪಾಶ.
ದುರಾಸೆ ಕಾಯಕದಲ್ಲಿರಬಾರದು ಎಂಬ ತಾತ್ವಿಕತೆಯನ್ನು ಪ್ರತಿಪಾದಿಸುತ್ತಾನೆ. ನುಲಿಯ ಚಂದಯ್ಯನ ಈ ಚಿಂತನೆಯು ಮೋಸ, ವಂಚನೆ, ಲಾಭಕೋರತನ, ದುರಾಸೆಯ ಮೂಲಕ ಸಂಪಾದಿಸಿ ಶ್ರೀಮಂತ ಬಡವನೆಂಬ ಬಹುದೊಡ್ಡ ಕಂದಕ ನಿರ್ಮಾಣ ಮಾಡುತ್ತಿರುವ ಪ್ರಸ್ತುತ ಆಧುನಿಕ ಸಮಾಜಕ್ಕೆ ವಚನ ಧರ್ಮವು ಕೊಟ್ಟ ಕೊಡುಗೆ ಎಂದರೆ ತಪ್ಪಾಗಲಾರದು. ವಚನಕಾರರು ಸುಭದ್ರ ಸಮಾಜ ನಿರ್ಮಾಣದ ಕನಸು ಕಂಡವರು. ವಚನಕಾರರ ಕಾಯಕ ತತ್ವವು ವ್ಯಕ್ತಿಯ ಏಳಿಗೆಯನ್ನು, ಸಮಾಜದ ಉದ್ಧಾರವನ್ನು, ದೇಶದ ಕ್ಷೇಮವನ್ನು ರಕ್ಷಿಸುವಂತೆ ರೂಪಿತವಾಗಿತ್ತು. ಸಾಮಾಜಿಕ ಸ್ವಾತಂತ್ರ್ಯ, ಸರ್ವಸಮಾನತೆ, ವಿಶ್ವ ಭ್ರಾತೃತ್ವವನ್ನು ಪೋಷಿಸುವಲ್ಲಿ ಕಾಯಕ ತತ್ವವು ತನ್ನ ಕಾಣಿಕೆಯನ್ನು ನೀಡಿದೆ. ವಚನಕಾರರ ಸಮ ಸಮಾಜವನ್ನು ನಿರ್ಮಾಣ ಮಾಡುವ ಹಂಬಲವು ಮುಂದಿನ ತಲೆಮಾರನ್ನೂ ಸಹ ಪ್ರಭಾವಿಸಿತು. ಮೊದಲ ಘಟ್ಟದ ಬಸವಾದಿ ಶರಣರ ದೃಷ್ಟಿ, ಧೋರಣೆ, ತತ್ವ ಸಿದ್ಧಾಂತಗಳು ಸಾರ್ವಕಾಲಿಕವಾಗಿ ಸರ್ವ ಆದರಣೀಯವಾದವು. ನಿಸರ್ಗದಲ್ಲಿ ಭಿನ್ನ ಭೇದಗಳಿರುವುದಿಲ್ಲ. ಮನುಷ್ಯನೇ ಮೇಲು ಕೀಳು ಎಂಬ ಭಾವಗಳನ್ನು ಸೃಷ್ಟಿಸಿಕೊಂಡಿದ್ದಾನೆ. ಆಳು ಅರಸ, ಉಚ್ಚ ನೀಚ, ಬಡವ ಬಲ್ಲಿದ ಎಲ್ಲವೂ ಮನುಷ್ಯನಿಂದ ನಿರ್ಮಿತವಾದವು. ವಚನಕಾರರ ನಂತರ ಬಂದ ಹರಿಹರ ಕವಿಯು ಭೇದವಿಲ್ಲದ ಸಮಾಜದ ಉದಾಹರಣೆಯನ್ನು ಮಾದಾರ ಚೆನ್ನಯ್ಯನ ರಗಳೆಯಲ್ಲಿ ನೀಡಿದ್ದಾನೆ. ರಾಜನಾದ ಕರಿಕಾಲ ಚೋಳನು ತನ್ನ ಕುದುರೆಗೆ ಹುಲ್ಲು ತಂದು ಹಾಕುವ ಕಾಯಕವನ್ನು ಮಾಡುತ್ತಿದ್ದ ಶ್ರೇಷ್ಠ ಶಿವಭಕ್ತನಾದ ಮಾದಾರ ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಮೆಚ್ಚುತ್ತಾನೆ. ಮಾದಾರ ಚೆನ್ನಯ್ಯನ ಪಾದಗಳಿಗೆ ತನ್ನ ತಲೆಯನ್ನಿಟ್ಟು ನಮಸ್ಕರಿಸಿ ಮಾದಾರ ಚೆನ್ನಯ್ಯನ ಕಾಯಕ ನಿಷ್ಠೆಯನ್ನು, ಶಿವಭಕ್ತಿಯನ್ನು ಹೊಗಳುತ್ತಾನೆ. ಅರಸನಾದ ಕರಿಕಾಲ ಚೋಳನು ಆಳಾದ ಮಾದಾರ ಚೆನ್ನಯ್ಯನಿಗೆ ದೇವನೊಲಿದನ ಕುಲವೇ ಸತ್ಕುಲಂ ಎಂಬ ಮಾತನ್ನು ಹೇಳುತ್ತಾನೆ. ಇದು 13ನೇ ಶತಮಾನದಲ್ಲಿ ಹರಿಹರನು ತನ್ನ ಕೃತಿಯ ಮೂಲಕ ಸಾಧಿಸಿದ ವಿಶ್ವ ಮಾನವತೆಯ ಸಂದೇಶವಾಗಿದೆ. ವಚನಕಾರರ ಮುಂದಿನ ಪೀಳಿಗೆಯವರಾದ 17ನೇ ಶತಮಾನದ ಅಖಂಡ ಜ್ಞಾನಿ ಷಣ್ಮುಖ ಶಿವಯೋಗಿಗಳು ಸಮಾನತೆಯ ತತ್ವವನ್ನು ಮನಸಾರೆ ಒಪ್ಪಿ ಬಾಳಿದರು. ಬಸವಣ್ಣನವರು ಹೇಗೆ ನಿಮ್ನವರ್ಗದ ಶರಣರನ್ನು ತಮ್ಮ ಒಡೆಯರೆಂದು ಕರೆದು ಅವರನ್ನು ಸಮೀಕರಿಸಿಕೊಂಡರೋ ಅಂತೆಯೇ ಶಿವಯೋಗಿಗಳು ತಮ್ಮನ್ನು ಉತ್ತಮನೆಂದು ಕರೆದುಕೊಳ್ಳಲು ಇಚ್ಛಿಸದೆ ಮಾದಾರ ಚೆನ್ನಯ್ಯನ ಬಾಯ ತಾಂಬೂಲವ ಮೆಲುವೆ, ಡೋಹರ ಕಕ್ಕಯ್ಯನ ಒಕ್ಕು ಮಿಕ್ಕುದ ನುಂಬೆ, ಚೋಳಿಯಕ್ಕನ ಊಳಿಗದವನಾಗುವೆ, ಶ್ವಪಚಯ್ಯನ ಆಳಾಗಿರುವೆ, ಇನ್ನುಳಿದ ಸಕಲ ಗಣಂಗಳ ತೊತ್ತು ಬಂಟ ಲೆಂಕನಾಗಿ ರಾಜಾಂಗಣ ಬಳಿಯುವೆನಯ್ಯ ಅಖಂಡೇಶ್ವರ ಎನ್ನುವ ಮೂಲಕ ಮಾದಾರ ಚೆನ್ನಯ್ಯ ಡೋಹರ ಕಕ್ಕಯ್ಯನವರ ಎಂಜಲನ್ನು ಸೇವಿಸಿ ಚೋಳಿಯಕ್ಕ ಶ್ವಪಚರ ಸೇವೆ ಮಾಡುವೆ ಎಂಬ ಮಾತಿನಲ್ಲಿ ಶರಣರ ಕಿಂಕರತ್ವವನ್ನು ಮೆರೆದಿದ್ದಾರೆ. ಹಾಗಾಗಿ ವಚನಕಾರರ ಸಮಾನತೆಯ ತತ್ವವು ಮುಂದಿನ ಜನಾಂಗವನ್ನು ಪ್ರಭಾವಿಸಿತಲ್ಲದೆ ಇಂದಿಗೂ ತನ್ನ ವಿಶ್ವಮಾನ್ಯತೆಯನ್ನು ಉಳಿಸಿಕೊಂಡಿದೆ. ಹಾಗಾಗಿ ವಚನಕಾರರ ಭಾಷೆಯು ಕೇವಲ ಕಾವ್ಯವಾಗದೆ ಸಮಾನತೆಯ ಸಮಾಜದ ನಿರ್ಮಾಣಕ್ಕೆ ಮಿಡಿಯುವ ಹೋರಾಟದ ಭಾಷೆಯಾಯಿತು. ಒಟ್ಟಾರೆಯಾಗಿ ವಚನಕಾರರ ಸಾಮೂಹಿಕ ವೃತ್ತಿ ಅವಲಂಬನೆಯು ಆರ್ಥಿಕ ಸಬಲೀಕರಣಕ್ಕೆ ದಾರಿ ಮಾಡಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿತು. ಹೀಗೆ ವಚನಕಾರರು ಕಾಯಕ ತತ್ವದ ಮೂಲಕ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಸಮಾನತೆಯನ್ನು ತರುವುದಲ್ಲದೆ ದುಡಿಮೆಗೆ ಪ್ರತಿಯಾಗಿ ಪಡೆದ ಪ್ರತಿಫಲವನ್ನು ದಾಸೋಹಕ್ಕೆ ಉಪಯೋಗಿಸಿ ಸಾರ್ಥಕ ಬದುಕಿನ ಮಾದರಿಯೊಂದನ್ನು ವಿಶ್ವಕ್ಕೆ ಕೊಡುಗೆಯಾಗಿ ನೀಡಿದರು.
ಕೇಳುಗರೆ, ಇದುವರೆಗೂ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯದಲ್ಲಿ ಸಮಾನತೆ ಈ ಕುರಿತು ಮಾತನಾಡಿದವರು ಉಪನ್ಯಾಸಕರಾದ ರವಿ ಆರ್.ಎನ್.
ಇದಾಗಿತ್ತು ಇಂದಿನ ಸುರಗಿ ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.